Bank ಖಾತೆದಾರ, ನಾಮಿನಿ ಇಬ್ಬರು ಮೃತಪಟ್ಟರೆ ಹಣ ಯಾರ ಪಾಲು? ಬ್ಯಾಂಕ್ ಗ್ರಾಹಕರಿಗೆ ಇಂತಹ ವಿಷಯಗಳು ತಿಳಿದಿರಬೇಕು. ಡಿಜಿಟಲ್ ಯುಗದಲ್ಲಿರುವಂತಹ ನಾವುಗಳು ಕುಳಿತ ಜಾಗದಿಂದಲೇ ಬ್ಯಾಂಕ್ಗೆ ಸಂಬಂಧಿಸಿದ ವಹಿವಾಟು ವಿವರಗಳನ್ನ ಆಯಾ ಬ್ಯಾಂಕ್ನ ಅಧಿಕೃತ ಆಪ್ನಲ್ಲಿ ಪರಿಶೀಲಿಸ್ತೇವೆ. ಮಾಹಿತಿಯನ್ನ ಕೂಡ ಪಡೆಯಬಹುದಾಗಿದೆ. ತೀರಾ ಅಗತ್ಯ ಬಿತ್ತು ಅಂತ ಅಂದ್ರೆ ಮಾತ್ರ ನೇರವಾಗಿ ಬ್ಯಾಂಕ್ಗೆ ತೆರಳಿ ಸರಿಪಡಿಸಿಕೊಳ್ತೇವೆ ಅಥವಾ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತೇವೆ. ಏನಿದು ನಾಮಿನಿ? ಈಗ ಬ್ಯಾಂಕ್ ನಿಯಮಗಳು ಇನ್ನಷ್ಟು ಬಲವಾಗಿವೆ ಹಾಗೂ ಬದಲಾಗಿವೆ ಕೂಡ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ ಖಾತೆ ಹೊಂದಿರೋದು ತೀರಾ ಸಾಮಾನ್ಯ ಆಗ್ಬಿಟ್ಟಿದೆ. ಬ್ಯಾಂಕ್ ಖಾತೆ ಇಲ್ಲದ ವ್ಯಕ್ತಿಗಳೇ ಬಹಳ ವಿರಳ. ಕಾರಣ, ಶಾಲಾ ವಿದ್ಯಾರ್ಥಿಗಳಿಂದ ಹಿಡಿದು ವೃದ್ಧರು ತಮ್ಮ ಹೆಸರಿನಲ್ಲೊಂದು ಖಾತೆಯನ್ನ ಹೊಂದಿರ್ತಾರೆ. ಬ್ಯಾಂಕ್ ಖಾತೆ ಮಾಡಿಸುವುದು ಮಾತ್ರ ಅಲ್ಲ, ಆ ಖಾತೆಯಲ್ಲಿ ನಾಮಿನಿ ಕೂಡ ಇರಬೇಕು ಎಂಬುದು ಬಹುಮುಖ್ಯ. ಆದ್ರೆ ತುಂಬಾ ಜನರಿಗೆ ಈ ನಾಮಿನಿ ವಿಚಾರದ ಬಗ್ಗೆ ಇನ್ನೂ ಸರಿಯಾದ ಮಾಹಿತಿ ಇಲ್ಲ. ಒಬ್ಬ ವ್ಯಕ್ತಿಯು ಬ್ಯಾಂಕ್ ಖಾತೆಯನ್ನ ತೆರೆದಾಗ ನಾಮಿನಿಯ ಹೆಸರನ್ನ ಅದೇ ಸಮಯದಲ್ಲಿ ಒದಗಿಸಬೇಕು. ಇದು ನೀಡಲಾದ ಅರ್ಜಿಯಲ್ಲಿರುತ್ತೆ. ಆದ್ರೆ ಸೂಕ್ಷ್ಮವಾಗಿ ಗಮನಿಸಬೇಕಷ್ಟೇ. ನಾಮಿನಿ ಯಾಕಂದ್ರೆ ಖಾತೆದಾರನ ಸಾವಿನ ಬಳಿಕ ಆ ಖಾತೆಯಲ್ಲಿರುವ ಹಣ ನಾಮಿನಿ ವ್ಯಕ್ತಿಗೆ ಸೇರುತ್ತೆ. ಖಾತೆ ತೆರೆಯುವ ಸಮಯದಲ್ಲಿ ಖಾತೆದಾರನು ನಾಮಿನಿಯನ್ನ ಆಯ್ಕೆ ಮಾಡುವುದು ತುಂಬಾ ಮುಖ್ಯ ಆಗಿರುತ್ತೆ. ಅಕಸ್ಮಾತ್ ಅಪರೂಪದ ಪ್ರಕರಣದಲ್ಲಿ ಖಾತೆದಾರ ಮತ್ತು ನಾಮಿನಿ ಇಬ್ಬರೂ ಮೃತಪಟ್ಟರೆ ಖಾತೆಯಲ್ಲಿರುವ ಹಣಕ್ಕೆ ಯಾರು ಅರ್ಹರು ಎಂಬ ಪ್ರಶ್ನೆ ಹಲವರಲ್ಲಿದೆ. ಇದಕ್ಕೆ ಉತ್ತರ ಎಲ್ಲಿದೆ? ನಾಮಿನಿಯು ಮೃತಪಟ್ಟರೆ ಹಣ ಯಾರ ಪಾಲು? ನಾಮಿನಿ ಮತ್ತು ಖಾತೆದಾರ ಇಬ್ಬರೂ ಸತ್ರೆ ಅಥವಾ ಮೃತಪಟ್ಟರೆ ಕಾನೂನುಬದ್ಧ ಉತ್ತರಾಧಿಕಾರಿ ಖಾತೆಯಲ್ಲಿರುವ ಹಣಕ್ಕೆ ಅರ್ಹರಾಗಿರ್ತಾರೆ. ಈ ಕಾನೂನುಬದ್ಧ ಉತ್ತರಾಧಿಕಾರಿ ಖಾತೆದಾರರ ಕುಟುಂಬದ ಸದಸ್ಯರಾಗಿರ್ಬೇಕು. ಗಂಡ, ಹೆಂಡತಿ, ಪೋಷಕರು, ಮಕ್ಕಳು ಅಥವಾ ಒಡ ಹುಟ್ಟಿದವರು ಯಾರು ಬೇಕಾದ್ರೂ ಆಗಿರಬಹುದು. ಖಾತೆದಾರ ಮತ್ತು ನಾಮಿನಿ ಇಬ್ಬರು ಮೃತಪಟ್ಟರೆ ಸಂಬಂಧಪಟ್ಟ ಕುಟುಂಬ ಸದಸ್ಯರು ಈ ಬಗ್ಗೆ ಆಯಾ ಬ್ಯಾಂಕಿಗೆ ಮಾಹಿತಿ ನೀಡಬೇಕು. ಅಲ್ಲದೆ ಮರಣ ಪ್ರಮಾಣ ಪತ್ರವನ್ನ ಲಗತ್ತಿಸಬೇಕು. ಕುಟುಂಬ ಸದಸ್ಯರ ಗುರುತು ಸ್ಪಷ್ಟವಾದ ಬಳಿಕವೇ ಮೃತನ ಬ್ಯಾಂಕ್ ಖಾತೆಯಿಂದ ಹಣ ಹಿಂಪಡೆಯಬಹುದು. ಹೆಚ್ಚಿನ ಸಂದರ್ಭಗಳಲ್ಲಿ ಬ್ಯಾಂಕ್ ಕುಟುಂಬದ ಸದಸ್ಯರಿಂದ ಕಾನೂನುಬದ್ಧ ಉತ್ತರಾಧಿಕಾರಿಯ ಪ್ರಮಾಣ ಪತ್ರವನ್ನು ಸಹ ಕೇಳ್ತಾರೆ. ಅದೇ ಸಮಯದಲ್ಲಿ ಖಾತೆಯಲ್ಲಿ ಬಹಳಷ್ಟು ಹಣ ಇದ್ರೆ ನ್ಯಾಯಾಲಯದಿಂದ ಪಡೆದ ಉತ್ತರಾಧಿಕಾರಿ ಪ್ರಮಾಣ ಪತ್ರವನ್ನ ಬ್ಯಾಂಕಿಗೆ ಸಲ್ಲಿಸಬೇಕಾಗತ್ತೆ. ಭಾರತೀಯ ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ಬ್ಯಾಂಕ್ ಈ ಹಣವನ್ನ ಕುಟುಂಬ ಸದಸ್ಯರಿಗೆ ಮಾತ್ರ ಒದಗಿಸುತ್ತೆ. ಖಾತೆದಾರರಿಗೆ ಆಸ್ತಿ ಇದ್ರೆ ಆ ಆಸ್ತಿಯ ಪ್ರಕಾರ ಬ್ಯಾಂಕ್ ಆಯಾ ಕುಟುಂಬ ಸದಸ್ಯರಿಗೆ ಹಣವನ್ನ ಒದಗಿಸುತ್ತೆ.